ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಹಲವಾರು ಸೀರಿಯಲ್ಗಳೆಲ್ಲ ಮಾಡಿ, ರಿಯಾಲಿಟಿ ಶೋಗಳಲ್ಲೂ ಕೂಡ ಮಾಡಿ, ಸೀರಿಯಲಲ್ಲಿ ಅವರದ್ದೇ ಆದಂತಹ ವಿಭಿನ್ನ ಪಾತ್ರಗಳಲ್ಲಿ ಮಾಡಿ ಸೈ ಅನ್ಸ್ಕೊಂಡಿದ್ರು. ಅದಾದ್ಮೇಲೆ ರಿಯಾಲಿಟಿ ಶೋಗೆ ಹೋದಾಗ ಸಮನ್ವಿಯವರ ತಾಯಿ ಅಂತ ಹೇಳ್ಬಿಟ್ಟು ಇಡೀ ನಮ್ಮ ಕರ್ನಾಟಕದಾದ್ಯಂತ ಗುರುತಿಸಿಕೊಂಡಿದ್ರು. ಈಗ ಮತ್ತೆ ತುಂಬಾ ಗ್ಯಾಪ್ ಆದ ನಂತರ, ತುಂಬಾ ಅಂದ್ರೆ ಸ್ವಲ್ಪ ಪರ್ಸನಲ್ ಆಗಿ ಇರುತ್ತಲ್ಲ ಫ್ಯಾಮಿಲಿ ಜಂಜಾಟಗಳು, ಅದಾದ ನಂತರ ಗ್ಯಾಪ್ ತಗೊಂಡು ಮತ್ತೆ ಮರಳಿ ತೆರೆ ಮೇಲೆ ಬರ್ತಾ ಇದ್ದಾರೆ. ನಮ್ಮನ್ನೆಲ್ಲ ರಂಜಿಸೋದಕ್ಕೆ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇರುವಂತಹ ನಂದಗೋಕುಲ ಧಾರಾವಾಹಿಯಲ್ಲಿ ತಾಯಿ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಈ ಪಾತ್ರ ಎಷ್ಟು ವಿಶೇಷ ಅಂಡ್ ಈ ಪಾತ್ರಕ್ಕೆ ಅವರ ಕೊಡುಗೆ ಹೇಗಿದೆ ಅಂಡ್ ಈ ಗ್ಯಾಪ್ನ ನಂತರ ಮತ್ತೆ ವೀಕ್ಷಕರನ್ನ ಮಾತಾಡ್ಸೋದಕ್ಕೆ ಬರ್ತಾ ಇದ್ದಾರೆ. ಇವತ್ತಿನ ಸಂದರ್ಶನ ಅವ್ರ ಜೊತೆಗಿರುತ್ತೆ. ಸೊ ಕಾರ್ಯಕ್ರಮಕ್ಕೆ ಅವ್ರನ್ನ welcome ಮಾಡೋಣ. Madam, hi.
Hello Vidya.
ಹೇಗಿದ್ದೀರಾ?
ಓ, I am ಆರಾಮಾಗಿದ್ದೀನಿ. ನೀವು ಹೇಗಿದ್ದೀರಾ ವಿದ್ಯಾ?
ನಾನು ಚೆನ್ನಾಗಿದ್ದೀನಿ ಮ್ಯಾಮ್. ತುಂಬಾ ಗ್ಯಾಪ್ ಆದ್ಮೇಲೆ ಮತ್ತೆ ನಿಮ್ಮನ್ನ ನೋಡ್ತಾ ಇದೀವಿ, ಖುಷಿ ಆಗ್ತಾ ಇದೆ.
ಹೌದು, ಸೊ ಸ್ವೀಟ್. ಆ್ಯಕ್ಚುಲಿ ನನಗೂ ಅಷ್ಟೇ ತುಂಬ ಒಂಥರ ಕನ್ಫ್ಯೂಷನಲ್ಲೇ ಸ್ಟಾರ್ಟ್ ಆಗ್ತಾ ಇದೆ, because ಮಗ ಇನ್ನ ಚಿಕ್ಕವನಿದ್ದಾನೆ.
ಹೌದು ಹೌದು
ಆ್ಯಂಡ್ ನಂದಗೋಕುಲ ಅನ್ನೋದು ಒಂಥರ ತುಂಬ ಎಮೋಷ್ನಲ್ ಒಂದಿಗೆ ಬಂದಂಥ ಒಂದು ಸೀರಿಯಲ್. ಸೊ ನಮ್ಮ ಪ್ರೊಡಕ್ಷನ್ ಟೀಮ್ ನಮ್ಮ ಜೊತೆ ಮಾತಾಡಿದಾಗಲಿ ಅಥವಾ ಶ್ರವಂತ್ ಅವ್ರು ಮಾತಾಡಿದಾಗಲಿ ಒಂಥರ ತುಂಬ ಎಮೋಷ್ನಲಿ ನಾವು ಬಾಂಡ್ ಆದ್ವಿ, ಕನೆಕ್ಟ್ ಆದ್ವಿ. ಸೊ ಇಲ್ಲ ಅನ್ನೋ ಮಾತನ್ನ ಕಡಾಖಂಡಿತವಾಗಿ ಹೇಳಕ್ಕಾಗ್ಲೇ ಇಲ್ಲ, because ಆ ಹೆಸರು ಕೂಡ ಹಾಗೆ ಇದೆ, ನಂದಗೋಕುಲ ಅಂತ.
ಹೌದು
ಸೊ ಒಂಥರ ಏನೋ ಒಂದು ಕನೆಕ್ಷನ್ ಇದ್ದಿದ್ರಿಂದ ನನಗೆ ಗೊತ್ತಿಲ್ಲದೆ ದೇವ್ರ ದಯೆಯಿಂದ ಪ್ರತಿಯೊಂದು ಪ್ರಾರಂಭ ಆಗ್ಬಿಟ್ಟಿದೆ. <laughs> ಸೊ ಇವಾಗ we are just waiting, ಹೇಗೆ ಜನರು ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ ಅಥವಾ ಹೇಗೆ ನಮ್ಮನ್ನೆಲ್ಲ ಮತ್ತೆ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋದೊಂದು ನಮಗೂ ಮನಸ್ಸಿನಲ್ಲಿ ಆ ಒಂದು ಕ್ಯೂರಿಯಾಸಿಟಿ, ಭಯ ಇದ್ದೇ ಇದೆ.
ಹೌದು ಹೌದು. ಆ ಗ್ಯಾಪ್ ಆದ್ಮೇಲೆ ಭಯ ಇರುತ್ತೆ ಮ್ಯಾಮ್, ನಾನು ಎಲ್ಲಿ ಕಳೆದೋಗ್ಬಿಟ್ಟಿದ್ನೋ, ಮರ್ತ್ ಬಿಟ್ಟಿದಾರೋ ನನ್ನ, amrutharoopesh ಅನ್ನೋ ಹೆಸರನ್ನ ಮರ್ತ್ ಬಿಟ್ಟಿದಾರೋ, ಹಿಂದೆ ಧಾರಾವಾಹಿ ಮಾಡ್ತಿದ್ರಿ, ಗ್ಯಾಪ್ ಆಯ್ತು, ರಿಯಾಲಿಟಿ ಶೋ, ಇವಾಗ ಮತ್ತೆ ಮಗು ಗ್ಯಾಪು ಅಲ್ವಾ? ಸೊ ಆ ಭಯ ಇಲ್ಲ. ಯೂಶ್ವಲಿ ನಾವು ಆ ಕಲರ್ಸ್ ಇದನ್ನ ನಂದಗೋಕುಲ ಅನ್ನುವಂಥದ್ದು ಬಿಟ್ಟಾಗ ಟ್ರೈಲರನ್ನ ಯೂಶ್ವಲಿ ಇಲ್ಲಿ ಬಂದಿದ್ದ ಕಾಮೆಂಟ್ಸ್ಗಳೇ ಇವರು ಅಮೃತ ಅವರು, ಅಮೃತ ಅವರು, ಸತ್ಯದಲ್ಲಿ ನೋಡಿದ್ವಿ, ಅಲ್ಲಿ ನೋಡಿದ್ವಿ, ಇಲ್ಲಿ ನೋಡಿದ್ವಿ ಅಂತ ಹೇಳೇ ಬಂದಿರೋದು. ಸೊ ಮರ್ತಿಲ್ಲ ಪ್ರೇಕ್ಷಕರು ಯಾರು.
ಓಕೆ, ಖಂಡಿತ ಹೌದು. ಪ್ರತಿ ಸಲ ನಮಗೆ ನಮ್ಮ ಜೀವನದಲ್ಲಿ ನಾವು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ವೋ ವಿದ್ಯಾ, ನಮ್ಮ ಪ್ರೇಕ್ಷಕರು ನಮ್ಮ ಒಂದು ಅವಿಭಾಜ್ಯ ಅಂಗವಾಗಿ ನಮ್ಮ ಜೊತೆ ಉಳ್ಕೊಂಡ್ಬಿಟ್ಟಿದ್ದಾರೆ ಪ್ರತಿಯೊಂದು ಸ್ಟೇಜಲ್ಲೂ. ನನ್ನ ವಿಚಾರದಲ್ಲೂ ಅಷ್ಟೇ, ಪ್ರತಿಯೊಂದು ಸ್ಟೇಜಲ್ಲೂ ಅವರ ಪ್ರತಿಕ್ರಿಯೆ ನನಗೆ ಒಂದು ಇನ್ನೊಂದು ಸ್ಟೇಜಿಗೆ ಕರ್ಕೊಂಡು ಹೋಗುತ್ತೆ. ಆ್ಯಂಡ್ ನಂದಗೋಕುಲದಲ್ಲೂ ನನಗೆ ಹಾಗೆ ಆಯಿತು. ಸೊ ಅವರೆಲ್ಲ welcome ma'am, welcome back ಅಂತೆಲ್ಲ ಹೇಳಿದಾಗ I was like okay, so ಪ್ರತಿಯೊಬ್ಬರು ಆ ತೆರೆದ ಹೃದಯದ ಒಂದು ಪ್ರೀತಿ ತೋರಿಸ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಇನ್ನೊಂದು ಪ್ರಯತ್ನ ಮಾಡಬಹುದು ಅಂತ ಹೇಳಿ ಆ ಭಗವಂತನ ಮೇಲೆ ಭಾರ ಹಾಕಿ ಒಂದು ಉತ್ತಮ ಭವಿಷ್ಯಕ್ಕೆ ಅಥವಾ ಒಂದು ಒಳ್ಳೆ ಇದಕ್ಕೆ ಕಾಲಿಡ್ತಾ ಇದ್ದೀವಿ. ಖಂಡಿತವಾಗಿಯೂ ನಮ್ಮ ಪ್ರೇಕ್ಷಕರ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಸರ್ವದಾ ನೀವು ಹೇಗಿಟ್ಟಿರ್ತೀರೋ ಹಾಗೆ ಇರಬೇಕು ಅಂತ ಕೋರ್ಕೋತಾ ಇದ್ದೀವಿ.
ಮ್ಯಾಮ್, ನಂದಗೋಕುಲ ಅಂತ ಬಂದಾಗ ಇಡೀ ಒಂದು ಕಂಬೈನ್ಡ್ ಫ್ಯಾಮಿಲಿ ಎಲ್ಲರೂ ಇರ್ತಾರೆ. ಅಪ್ಪ, ಅಮ್ಮ, ಮಕ್ಕಳು, ಆ ಮಕ್ಕಳ ಮತ್ತೆ ಜೊತೆಗೆ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಕೂಡು ಕುಟುಂಬ. ಸೊ ಆ ಧಾರಾವಾಹಿನ ನಿಮ್ಮ ರಿಯಲ್ ಲೈಫಿಗೆ ನಾವು ನೋಡೋದಾದ್ರೆ ನಿಮ್ದು ಯಾವ ಥರದ ನಂದಗೋಕುಲ ಕುಟುಂಬ?
ಓಕೆ, ಸೊ ನಾನು ಮದುವೆಗೆ ಮುಂಚೆಯಿಂದಲೂ ನನಗೆ ಸ್ವಲ್ಪ ನನಗೊಬ್ರು ಫ್ರೆಂಡ್ ಇದ್ರು ಸ್ಕೂಲಲ್ಲಿ, she was a North Indian. So ಅವರು ಅವರ ಜಾಯಿಂಟ್ ಫ್ಯಾಮಿಲಿ ಬಗ್ಗೆ ಹೇಳೋವಾಗೆಲ್ಲ ನನಗೆ ಸ್ವಲ್ಪ ಈ ಸಿನಿಮಾ ರೀತಿಯಲ್ಲಿ ಕಣ್ಮುಂದೆ ಬಂದ್ಬಿಡ್ತಿತ್ತು, ಆಯಿತಾ. ಆ್ಯಂಡ್ ನನ್ನದೇ ಒಂದು ಇಮ್ಯಾಜಿನೇಷನ್, ಜಾಯಿಂಟ್ ಫ್ಯಾಮಿಲಿ ಅಂದರೆ ಎಷ್ಟು ಚೆನ್ನಾಗಿರುತ್ತೆ, ಯಾವಾಗಲೂ ಯಾರಾದರೂ ಒಬ್ರು ಮನೆಯಲ್ಲಿ ಮಾತಾಡೋಕ್ಕೆ ಸಿಗ್ತಾ ಇರ್ತಾರೆ ಆ್ಯಂಡ್ ಮನೆ ಗಲಗಲ ಅಂತ ಇರುತ್ತೆ. ಸೊ ಆ ಥರದ್ದೆಲ್ಲ ಒಂದು ಆಸೆ ಇತ್ತು. ಆ್ಯಂಡ್ ಮದುವೆ ಆದಮೇಲೆ ನಮ್ಮದು ಒಂಥರ ಕೂಡು ಕುಟುಂಬ, ಅಂದರೆ ಕೂಡು ಕುಟುಂಬ ಅಂದರೆ ಈಗ ಬಿಡಿ ಜಾಯಿಂಟ್ ಫ್ಯಾಮಿಲಿ ಅನ್ನೋದ್ರದ್ದು ಅರ್ಥನೇ ಬೇರೆ ಆಗ್ಬಿಟ್ಟಿದೆ.
ಹೌದು ಹೌದು,
ಗಂಡ ಹೆಂಡತಿ ಇರೋದು ಜಾಯಿಂಟ್ ಫ್ಯಾಮಿಲಿ
ನಿಜ ಮೇಡಮ್, ಇವಾಗಿನ ಜನರೇಷನ್.
ಅನ್ನೋ ಥರ ಈಗ ಹಂಗಾಗ್ಬಿಟ್ಟಿದೆ. ಸೊ ಇನ್ that way ಅತ್ತೆ ಮಾವ, ನಾನು ಮದುವೆ ಆದಾಗ ನಮ್ಮ ಅತ್ತೆ ಇದ್ರು. ಮದುವೆ ಆಗಿ ಸ್ವಲ್ಪ ವರ್ಷಗಳ ನಂತರ ನಮ್ಮ ಅತ್ತೆ ಕಾಲವಾದರು. ಸೊ ಅತ್ತೆ ಮಾವ, ಅತ್ತೆ ಮತ್ತು ನಮ್ಮ ಯಜಮಾನ್ರ ಅಕ್ಕ ಇದ್ರು, ಅವ್ರ ಹೆಸರು ದಯಾವತಿ ಅಂತ. ಸೊ ಅವರು, ಅವ್ರ ಮನೆಯವರು, ಆ ಮಕ್ಕಳು ಎಲ್ಲ ನಮ್ಮ ಮನೇಲಿ ಇರ್ತಾ ಇದ್ರು. ಆ್ಯಂಡ್ ಒಂಥರ it was really nice. ಆ ಮದುವೆ ಆಗಿ ಹೊಸದಾಗಿ ನಾವು ಆ ಮನೆಗೆ ಬಂದಾಗ ಆ ಜನ ನಮ್ಮನ್ನ ಹೇಗೆ ಸ್ವೀಕರಿಸ್ತಾರೆ, ಎಷ್ಟು ಜನರ ಜೊತೆ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ, ಎಷ್ಟು ಭಾವನೆಗಳನ್ನ ನಾವು ಹೊಂದ್ಕೋಬೇಕಾಗತ್ತೆ. ಸೊ ಅವೆಲ್ಲ ನೋಡಿದಾಗ ಈಗ ಈ ನಂದಗೋಕುಲ ಅಂತ ನೋಡಿದಾಗ ಒಂಚೂರು ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತೀವಿ, ಅಯ್ಯೋ ಹೀಗೆ ಇರ್ತಿತ್ತಲ್ವಾ ಅವಾಗ್ಲೂ ಅನ್ನೋ ಹಾಗೆ ಅನ್ಸುತ್ತೆ.
ಓಕೆ, ಇನ್ನೊಂದು ಮೇಡಮ್, ಆ ಕ್ಯಾರೆಕ್ಟರ್ಗಳು ಕೂಡ ತುಂಬಾನೇ ಮೆಚೋರ್ಡ್ ರೋಲ್. aravindrao ನಿಮ್ಮ ಹಸ್ಬೆಂಡ್ ರೋಲ್ ಮಾಡ್ತಿದ್ದಾರೆ ರಿಯಲ್ ಲೈಫಲ್ಲಿ. ಅದ್ರ ಜೊತೆಗೆ abhidas ಅವರು ಕೂಡ ಇದ್ದಾರೆ, ನೀವು ಮುಂಚೆನೂ ನೋಡಿದ್ದೀರಾ. ಹಾಗೆ ಕ್ಯಾರೆಕ್ಟರ್ಗಳು ಕೂಡ ಇವಾಗ ಏನಾಗ್ತದೆ, ಸೀರಿಯಲ್ ನೋಡೋ ಆಡಿಯನ್ಸು ರೆಕಗ್ನೈಸ್ಡ್ ಆಗಿರ್ಬೇಕು, ಜೊತೆಗೆ ಆ ಪಾತ್ರಕ್ಕೆ ಅವರು ದಕ್ತಾರ, ಆ ಪಾತ್ರಕ್ಕೆ ಅವರು ಫುಲ್ಫಿಲ್ ಮಾಡ್ತಾರ ಆ ಪಾತ್ರವನ್ನ ಅನ್ನೋದು ಕೂಡ ಮೆಚೋರ್ಡ್ ಆಗಿ ಥಿಂಕ್ ಮಾಡೋರಿದ್ದಾರೆ. ಹಾಗಾಗಿ ಪಾತ್ರದ ಸೆಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮ ಪಾತ್ರ ಅಮ್ಮನ ಪಾತ್ರ ಅಂದಾಗ ಬೇರೆ ಬೇರೆ ಪಾತ್ರಗಳು ಹೇಳಿದಾಗ ನಿಮ್ಮ ತಲೆಗೆ ಏನ್ ಬಂತು?
<laughs> ಓಕೆ, ಸೊ ನೀವು ಪಾತ್ರದ ಬಗ್ಗೆ ಮಾತಾಡಿದ್ವಿ. ನಾನು ಇದಕ್ಕೆ ನಿಜವಾಗ್ಲೂ ಶ್ರವಂತ್ ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳಬೇಕು. ಯಾಕೆಂದ್ರೆ ನನಗೆ ಗೊತ್ತಿಲ್ಲ, I mean ನಾನು ಕಂಡಂಥ ಸ್ವಲ್ಪ ಜನರಲ್ಲಿ ಪಾತ್ರಕ್ಕೆ ಬೆಲೆಯನ್ನು ಕೊಡುವಂಥವ್ರು ತುಂಬ ಕಮ್ಮಿ ಆಗ್ಬಿಟ್ಟಿದ್ದಾರೆ ವಿದ್ಯಾ.
ನಿಜ, ಹೌದು, ನಿಜ
ಇವಾಗ I don't know ಅವರು ಅವರ ಒಂದು ದೃಷ್ಟಿಕೋನ ಹೇಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಇತ್ತೀಚೆಗಂತೂ ಪಾತ್ರಗಳಿಗೆ ಬೆಲೆ ಕೊಟ್ಟು ಒಂದು ಪಾತ್ರವನ್ನ ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ತಾರಲ್ಲ, ಆ ವಿಷಯ ನಾವೀಗ ಕಾಣೋದಿಲ್ಲ. ಅಂಥದ್ರಲ್ಲಿ ಶ್ರವಂತ್ ಅವ್ರು ನನಗೆ ಒಂದು 4-5 ಮಂತ್ಸ್ ಹಿಂದೆನೇ ಕಾಲ್ ಮಾಡಿದ್ರು. ನಾನು ಅವಾಗ ಇಲ್ಲ ಸರ್, ಮಗ ಸ್ವಲ್ಪ ಚಿಕ್ಕೋನಿದ್ದಾನೆ ಮೇಡಮ್, ಏನು ಮೇಡಮ್ ಅಂತ ಅವ್ರು ಕಾಲ್ ಕಟ್ ಮಾಡಿದ್ರು. ಅದಾದ್ಮೇಲೆ 4-5 ಮಂತ್ಸ್ ಆದಮೇಲೆ ಅವರು, ಮೇಡಮ್ ಅದು ಯಾಕೋ ಗೊತ್ತಿಲ್ಲ, ನಮಗೆ ಆ ಪಾತ್ರಕ್ಕೆ ನಿಮ್ಮನ್ನ ಬಿಟ್ಟು ಬೇರೆ ಇಮ್ಯಾಜಿನ್ ಮಾಡ್ಕೊಳಕ್ ಆಗ್ತಿಲ್ಲ. ನನ್ನ ಮನಸ್ಸಿನಲ್ಲಿ ಏನಂದ್ರೆ, ಇವಾಗೆಲ್ಲ ಆ್ಯಕ್ಚುಲಿ ತಿದ್ದಿದ್ದು ಬೊಂಬೆಗಳು ಹಾಗಿದ್ದಾರೆ ಆ್ಯಕ್ಟ್ರೆಸಸ್ಗಳು ಎಲ್ಲ, ಅವರ ಅಂದ ಚಂದ, ಅವರ ಒಂದು ಡ್ರೆಸ್ಸಿಂಗ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಹೆಣ್ಮಕ್ಳು ಮಾತಾಡೋ ಹಾಗೆ ಇಲ್ಲ, ಆಯ್ತಾ.
ನಿಜ, ಹೌದು ಹೌದು
To tell you in a way, ನಾವೆಲ್ಲ ಸ್ವಲ್ಪ ಆಯಿತು ಈ ಪಾಸ್ಡ್ ಔಟ್ ಸ್ಟೂಡೆಂಟ್ಸ್ ಥರ ಆಗ್ಬಿಟ್ಟಿದೀವಿ. ಈಗ ಬಂದಿರೋ ಹೆಣ್ಮಕ್ಳೆಲ್ಲ ಅಷ್ಟು ಚಂದ ಇದ್ದಾರೆ.
ಹೌದು
ಸೊ ಆದ್ರೂ ಕೂಡ ಅಂದ ಚಂದ ಒಂದು ಪಕ್ಕಕ್ಕಿಟ್ಟು, ಇಲ್ಲ ಪಾತ್ರನೇ ಮುಖ್ಯ, ಅಭಿನಯನೇ ಮುಖ್ಯ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರಲ್ವಾ. ಸೊ ಇನ್ that way ನನಗೆ ತುಂಬಾ ತುಂಬಾ ಒಂಥರ I felt very blessed, I felt very pampered. ಮತ್ತು ನಮ್ಮ ಹಳೇ ಇದು ಹೇಗಿರ್ತಿತ್ತಲ್ವ, ನಮ್ಮ ತುಂಬ ಹಳೇ ಸೀರಿಯಲ್ಗಳು ನಾವು ಪ್ರಾರಂಭ ಮಾಡಿದಾಗ ಏನಿತ್ತು ಅದೇ ನೆನಪಾಯ್ತು ನಮಗೆ.
ಹ್ಮ್ ಹ್ಮ್
ಸೊ ಇನ್ that way ಅವ್ರು ಹೇಳಿದಾಗ ಅದೊಂದು ಖುಷಿ ಆಯಿತು.
ಹ್ಮ್
ಎರಡನೇದು, ನನಗಿಂತ ನಮಗೇನಂದ್ರೆ ನಾವು ಅಭಿನಯ ಮಾಡೋರು, ನಮಗೆ ಬರೀ ಪಾತ್ರದ ಬಗ್ಗೆ ಅಷ್ಟೇ ನಮಗೆ, ನಾವೇನು ಕೇಳ್ತೀವಿ ಅಂದರೆ ನಮ್ಮ ಪಾತ್ರಕ್ಕೆ ಪ್ರಾಮುಖ್ಯತೆ ಇದೆಯಾ, ಆ್ಯಂಡ್ ನಾವು ಒಂಥರ ತೀರಾ ಸೆಟ್ ಪ್ರಾಪರ್ಟಿ ಥರ ನಮ್ಮನ್ನು ಯೂಸ್ ಮಾಡ್ಕೊಳ್ದೆ ಪಾತ್ರಕ್ಕೊಂದು ಪ್ರಾಮುಖ್ಯತೆ ಇದೆ, ಓಕೆ ರೈಟ್ ಅಂದ್ಬಿಡ್ತೀವಿ.
ಹೌದು. ಹಾ.
ಬಟ್ ನಮ್ಮ ಸುತ್ತಮುತ್ತ ಇರ್ತಾರಲ್ಲ ಅವ್ರು, 5 ಜನ ಮಕ್ಳಂತೀರಿ, ನೀವು 5 ಜನ ಮಕ್ಳಿನ ತಾಯಿ ಥರ ಕಾಣೋದೇ ಇಲ್ಲ ಅದೆಲ್ಲ ಹೇಳ್ತಾರೆ. ಆಯ್ತಾ, ನಾವನ್ನೋದು ಇಲ್ಲ, ನಾವು ಪಾತ್ರ ಮಾಡ್ತಾ ಮಾಡ್ತಾ ಅದು ಜನಕ್ಕೆ ಇದಾಗುತ್ತೆ. ಆ್ಯಂಡ್ ನಮ್ಮ ಸೀರಿಯಲಲ್ಲಿ 5 ಜನ ಮಕ್ಕಳು ಇರೋದಕ್ಕೂ ಕೂಡ ಒಂದು ಕಥೆ ಇದೆ, ಯಾಕೆ 5 ಜನ ಆದ್ರು ಅನ್ನುವಂಥದ್ದು ನಿಮಗೆ ಕತೆ ನೋಡ್ತಾ ನೋಡ್ತಾ ಬಹುಶಃ ಗೊತ್ತಾಗತ್ತೆ.
ಹ್ಮ್ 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 ಗೊತ್ತಾಯ್ತು. ಓಕೆ.
ಸೊ ಪ್ರತಿಯೊಂದು ಅವಶ್ಯಕತೆಗೆ ಕತೆ ಏನ್ ಡಿಮಾಂಡ್ ಮಾಡುತ್ತೋ ಅದನ್ನ ಅವರು ಕಥೆಯಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ.
ಹ್ಮ್.
ಸೊ ಹಂಗಾಗಿ ನನಗೆ ಒಂಥರ ಖುಷಿನೇ ಇದೆ. ಆ್ಯಂಡ್ ನನಗೆ ಯಾವಾಗಲೂ ನಾನು ಯಾವಾಗಲೂ ಹೇಳ್ದಂಗೆ ನಂಗೆ ಮನೆ ತುಂಬ ಜನ ಇದ್ರೆ ತುಂಬ ಖುಷಿನೇ. ಸೊ ನಮ್ಮ ಮನೆಯಲ್ಲಿ ಅಲ್ಲದೆ ಹೋದ್ರು ಅಟ್ಲೀಸ್ಟ್ ನಾವು ಸೀರಿಯಲ್ ಅಂತ ನಮ್ಮ ಕೆಲಸದ ಮೇಲೆ ಹೋದಾಗಿರುತ್ತಲ್ಲ, so I feel very good.
ಹೌದು.
ನಾವು ಪ್ರೋಮೋಗೆಲ್ಲ ಮೀಟ್ ಮಾಡಿದ್ವಿ.
ಹ್ಮ್
ಸೊ ಮೀಟ್ ಮಾಡಿದಾಗ ಪ್ರತಿಯೊಬ್ಬರು they very nice and in fact we are looking forward ಯಾವಾಗಿಂದ ಶೂಟ್ ಸ್ಟಾರ್ಟ್ ಆಗುತ್ತೆ, ಸೊ ಯಾವಾಗಿಂದ ಆ ಒಂದು ಆ ಕಂಪ್ಲೀಟ್ ಸೆಕೆಂಡ್ ಫ್ಯಾಮಿಲಿ ನಮ್ಮದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಅಂತೂ ಇದೆ.
ಹ್ಮ್. ಮೇಡಮ್, ಈ ಹಿಂದೆ ನೀವು ಮಾಡ್ತಾ ಇದ್ದಂಥ ಧಾರಾವಾಹಿಗಳು ಆವಾಗ ಏನಿರ್ತಿತ್ತು, ಕ್ವಾಲಿಟಿ ಅನ್ನೋದು ಜಾಸ್ತಿ ಇರ್ತಾ ಇತ್ತು. ನಾವು ನೋಡ್ತಾ ಇದ್ದಿದ್ದು ಈಗ ಜಾಸ್ತಿ ಆಡಂಬರ ಇರ್ತಾ ಇರ್ಲಿಲ್ಲ. ಒಂದು ಕ್ಯಾರೆಕ್ಟರ್ ಅಂತ ಅಂದ್ರೆ ಕ್ಯಾರೆಕ್ಟರ್ ಮಿನಿಮೈಸ್ ಆಗಿ ಯಾವ ಥರದ ಬಟ್ಟೆ, ಕಾಸ್ಟ್ಯೂಮ್ಸು, ಮೇಕಪ್ಸು, ಆಮೇಲೆ ಪ್ರಾಪ್ಸು, ಮನೆಗಳು ಅಷ್ಟೇ ಇರ್ತಿತ್ತು. ಇವಾಗ ಒಂದ್ ಸ್ವಲ್ಪ ಕ್ವಾಂಟಿಟಿನೂ ಜಾಸ್ತಿ ಮಾಡಿದ್ದಾರೆ, ಜೊತೆ ಕ್ವಾಲಿಟಿನೂ ಜಾಸ್ತಿ ಆಗ್ತಾ ಇದೆ.
ಹೌದು
ಸೊ ಈ ಕ್ವಾಲಿಟಿ ಕ್ವಾಂಟಿಟಿ ಮಧ್ಯೆ ಈಗ ನೀವು ಹೇಳ್ದಂಗೆ ನನ್ನ ಪ್ರಾಪರ್ಟಿ ಸೆಟ್ ಮಾಡದೇ ಇರೋಂಗೆ ನನಗೆ ಡೈಲಾಗ್ಸು ನಾನು ಇರ್ತೀನ ಅನ್ನುವಂಥದ್ದು ತುಂಬ ಜನರಿಗೂ ಕೂಡ ಇರುತ್ತೆ.
ಹೌದು ಹೌದು
ಆ ಥರ ನಾವು ತುಂಬ ನೋಡ್ತೀವಿ. ಒಂದು ಮೇನ್ ರೋಲು, ಒಂದು ಅದ್ರ ಜೊತೆಗೆ ಸೈಡ್ ರೋಲು, ಇನ್ನಿಬ್ರು ಸುಮ್ಮನೆ ಜೊತೆಗೆ ನಿಂತ್ಕೊಂಡಿರ್ತಾರೆ.
ಹೌದು, ಸ್ವಲ್ಪ ಫ್ರೇಮ್ ಫಿಲ್ ಆಗಬೇಕು ಅನ್ನೋ ಕಾರಣಕ್ಕೆ.
ಹಾ, ಆ ಥರ ನಿಂತ್ಕೊಂಡಿರ್ತಾರೆ. ಸೊ ಈಗಿನ ಕಥೆಗಳು ನೀವು ಫ್ರೀ ಟೈಮ್ ಇದ್ದಾಗ ಯೂಶಲಿ ನೋಡ್ತಾ ಇರ್ತೀರಾ, ಏನ್ ಥಾಟ್ಸ್ ಓಡತ್ತೆ ಅವಾಗ ನಿಮ್ಗೆ?
ಓ ಡೆಫಿನೆಟ್ಲಿ. ಟು ಟೆಲ್ you, ತುಂಬ ಹಿಂದೆಯಿಂದ ತಗೊಬೇಕು ಅಂತಂದ್ರೆ ಮೊದಲೆಲ್ಲ ನಮ್ಮ ಒಬ್ರು ಡೈರೆಕ್ಟ್ರು ಕತೆಗೆ ಕೂತಾಗ ಅವರೆಲ್ಲ ಡೈಲಾಗ್ಗಳಿಗೆ ತುಂಬ ಒತ್ತು ಕೊಡ್ತಾ ಇದ್ರು.
ಹೌದು.
ಆಮೇಲೆ ನಮ್ಗಳಿಗೆ ಹೇಳ್ಕೊಡುವಾಗಲೂ ಅಷ್ಟೇ, ನಮಗೆ ಎಷ್ಟು ಒಂದೊಂದು ಶಾರ್ಟ್ ಇಟ್ಬಿಡ್ತಿದ್ರು, ನಮಗೆ ಮೂಮೆಂಟ್ಸು ನೆನ್ಪಿಟ್ಕೋಬೇಕು, ಡೈಲಾಗ್ಸು ನೆನ್ಪಿಟ್ಕೋಬೇಕು, ಪ್ಲಸ್ ನಮ್ಗೆ ಆ ಪಾಸು, ಲುಕ್ಸು ಅದು ನೆನ್ಪಿಟ್ಕೋಬೇಕಾಗಿತ್ತು. ಸೊ ನಮ್ಗೆ ಅದೆಷ್ಟು ಥ್ರಿಲ್ಲಿಂಗ್ ಅನ್ನಿಸ್ತಿತ್ತು ಅಂದರೆ, ಎಸ್ಪೆಷಲಿ ಇನ್ನೇನು ಮುಗಿತಾ ಇದೆ, ನಾವೆಲ್ಲರೂ ಮನೆಗೆ ಹೋಗಬೇಕು, 7 ಗಂಟೆ ಲಾಸ್ಟ್ ಶಾಟ್ ಅನ್ನೋವಾಗ ಈ ಥರ ಒಂದು ಇಡ್ತಿದ್ರು. ನಮ್ಗೆ ಅದೆಷ್ಟು ಥ್ರಿಲ್ಲಿಂಗ್ ಆಗಿರ್ತಿತ್ತು ಅಂದರೆ, ಆ್ಯಂಡ್ ಎಷ್ಟೋ ಮೇಡಮ್ ಇದು ಒನ್ ಶಾಟಲ್ಲಿ ನೀವೆಲ್ಲರೂ ಮುಗಿಸ್ಬೇಕು ಅಂತಿದ್ರು. We all ಎಲ್ಲ ಅವ್ರವ್ರ ಡೈಲಾಗ್ ಅವ್ರವ್ರು ಕಲ್ತ್ಕೊಂತಿದ್ವಿ, ನಮ್ಮ ಪೊಸಿಷನ್ಸ್ಗೆ ಮಾರ್ಕ್ ಮಾಡ್ಕೊಂಡ್ಬಿಡ್ತಾ ಇದ್ವಿ. ಆಮೇಲೆ ಅವ್ರು ಒಂದೊಂದು ಸ್ಮಾಲ್ ಇದು ಕೊಡ್ತಾರೆ, we had to be sharp about all those things, ಹಂಗಿರ್ತಿತ್ತು. But ಇವಾಗ ನೀವು ಹೇಳ್ದಂಗೆ ಎಲ್ಲ ಈಸಿ ಮಾಡಿಬಿಟ್ಟಿದ್ದಾರೆ, ಒಂಥರ ಕನೆಕ್ಟೇ ಆಗಲ್ಲ ನಾವು. ಅರೆ ಆ ಹಳೆ ಸೀನಿಂದ ಈ ಸೀನಿಗೆ ಏನಾಯಿತು ಅನ್ನೋದು ಸ್ವಲ್ಪ ನಮ್ಮ ಕನೆಕ್ಷನೇ ಹೊರಟೋಗ್ಬಿಟ್ಟಿರುತ್ತೆ. ಆ್ಯಂಡ್ ನೀವು ಹೇಳ್ದಂಗೆ ಆಡಂಬರ ಜಾಸ್ತಿ ಬೇಕು ಅಂತಾರೆ.
ಜಾಸ್ತಿ ಆಗಿದೆ.
ಮನೆ ಕಲಾವಿದರಿಗಿಂತ ಮನೆ <laughs> ಜಾಸ್ತಿ ಹೆಚ್ಚು ಒತ್ತು ಕೊಟ್ಟಿರ್ತಾರೆ, ಅಥವಾ ಸೆಟ್ ಪ್ರಾಪರ್ಟಿ.
ಹೌದು
ಆ್ಯಂಡ್ ನಮ್ಮ ಪ್ರಾಬಬ್ಲಿ ನೋಡೋರು ಅದನ್ನೇ ಕೇಳ್ತಾರೆ, ಏನೋ ಹೊಸದಾಗಿ ಏನಾದರೂ ನೋಡಬೇಕು ಅಂತ.
ಹೌದು,
ಬಟ್ ಇದರಲ್ಲಿ ನಮ್ಮ ನಂದಗೋಕುಲದಲ್ಲಿ ನನಗೇನೋ ಎಲ್ಲ ಹಳೇದೇ ಕನೆಕ್ಟ್ ಆಗ್ತಾ ಇದೆ.
ನಿಜ ನಿಜ ಮ್ಯಾಮ್, ಹೌದು.
ಹಾಂ, Because ಅವ್ರು ನನಗೆ ನಮ್ಮ ಡಿಸೈನರ್ ಒಬ್ರು ಕಾಲ್ ಮಾಡ್ತಾರೆ ಆಯ್ತಾ, ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ಹೇಗೆ ಅವರೇ ಡಿಸೈನ್ ಮಾಡ್ತಾರೆ ಅಂದರೆ ಹೇಳ್ತಾರೆ ಯಾವ್ಯಾವ ಪಾತ್ರಕ್ಕೆ ಯಾವ್ಯಾವ ಥರ ಕಾಸ್ಟ್ಯೂಮ್ಸ್ ಬರಬೇಕು ಅಂತ. ಸೊ ನಾನು ಈಗ ರೀಸೆಂಟಾಗಿ ಈ ಪಾತ್ರಕ್ಕೆ ಬೇಕಾಗಿರೋ ಹಾಗೆ ಬ್ಲೌಸ್ಗಳೆಲ್ಲ ಹೊಲ್ಸ್ಕೊಂಡಿದ್ದೆ. ನನಗೆ ಹೇಳಿದವ್ರು ತುಂಬ ಸಿಂಪಲ್, ಒಂದು ಅಮ್ಮ ನಮ್ಮ ತಾಯಿ ಹೇಗಿರ್ತಾರೋ ಹಾಗೆ ಇರಬೇಕು. ಸೊ ಇವಾಗ ನೀವು ನೋಡಿರ್ತೀರ, ನಿದ್ದೆ ಮಾಡಿದ್ರು ಕೂಡ ಫುಲ್ ಮೇಕಪ್ಪಲ್ಲೇ ನಿದ್ದೆ ಮಾಡಿ, ಸೊ ಅವೆಲ್ಲ ಕುತ್ಕೊಂಡು ಆ್ಯಸ್ ಅನ್ ಆಡಿಯನ್ಸ್ ನಾವು ಕಮೆಂಟ್ ಮಾಡ್ತೀವಿ, ಆಹಾ ಇವಾಗ ನಿದ್ದೆ ಮಾಡಿದ್ದಾರೆ ಇಷ್ಟು ಫ್ರೆಶ್ ಆಗಿ ಎದ್ದು ಬಿಡ್ತಾರಾ ಅಂತೆಲ್ಲ. ಸೊ ಕೆಲವು ಇದು ಬಂದು ಎಷ್ಟು ಸಹಜವಾಗಿ ತಗೊಂತೀವೋ ಅಷ್ಟು ನಾವು ಬೇಗ ಆಡಿಯನ್ಸ್ಗೆ ಕನೆಕ್ಟ್ ಆಗ್ತೀವಿ.
ಮ್ಯಾಮ್, ಆವಾಗಲೇ ಕೂಡು ಕುಟುಂಬದ ಬಗ್ಗೆ ಹೇಳ್ತಾ ಇದ್ರಿ. ಸೊ ಇವಾಗಿನ ಧಾರಾವಾಹಿಗಳು ಅಷ್ಟು ನ್ಯಾಚುರಲ್ ಇದ್ದಿಲ್ಲ, ಬಟ್ ವಾಪಸ್ ನಾವು ನಂದಗೋಕುಲದಲ್ಲಿ ನೋಡ್ಬೋದು ಆ ರಿಯಲ್ ಕ್ಯಾರೆಕ್ಟರ್, ಆ ರಿಯಲ್ ಸೆಟ್ಟು, ಆ ರಿಯಲ್.
ಹೌದು, ಖಂಡಿತ. ಅವರು ಆ ನಮ್ಮ ಮನೆ ನಮ್ಮ ಟ್ರ್ಯಾಕ್ ಏನಿದೆ ಅದನ್ನು ಅವ್ರು ಎಷ್ಟು ಜೀವಿಸ್ತಾ ಇದ್ದಾರೆ ಅಂದರೆ, ಅವ್ರು ಎಕ್ಸ್ಪ್ಲೇನ್ ಮಾಡುವಾಗ ನಮಗೆ ಒಂಥರ ಅವರ ಎಕ್ಸೈಟ್ಮೆಂಟ್ ನೋಡಿ ನಮಗೆ ಅನ್ಸುತ್ತೆ, ಅಪ್ಪ ಇವ್ರು ಎಷ್ಟು ಎಕ್ಸೈಟ್ಮೆಂಟಲ್ಲಿ ಹೇಳ್ತಾ ಇದ್ದಾರೆ. ಒಂದೊಂದು ಕ್ಯಾರೆಕ್ಟರ್ನ ಅವ್ರು ಎಕ್ಸ್ಪ್ಲೇನ್ ಮಾಡುವಾಗ ಆ ಕ್ಯಾರೆಕ್ಟರ್ಗೆ ಒಂದು ಹುಮ್ಮಸ್ ಬರಬೇಕು, ಓ ನನ್ನ ಪಾತ್ರಕ್ಕೆ ಇಷ್ಟೊಂದು ಒಂದು ಪ್ರಯಾರಿಟಿ ಇದೆ, ಅದನ್ನು I will do my best. In fact ನಾವೆಲ್ಲರೂ ರೆಡಿ ಮಾಡಿಕೊಂಡು ಎಲ್ಲ ಸೆಟ್ಟು ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ರೆಡಿ ಮಾಡ್ಕೊಂಡು we are waiting, ನಾವು ಯಾವಾಗ ಶೂಟ್ ಸ್ಟಾರ್ಟ್ ಮಾಡ್ತೀವಿ ಅಂತ. ಸೊ ಒಂದು ಸ್ವಲ್ಪ ಸೆಟ್ ಎಲ್ಲ ಹಾಕ್ತಿದಾರಂತೆ, ಸೊ ಅದೆಲ್ಲ ರೆಡಿ ಆಗ್ತಾ ಇದೆ. ರೆಡಿ ಆಗಿದ ತಕ್ಷಣ we will just start with our shoot.
Super ma'am, Boom ತರ ಬರ್ತೀರಾ. ತುಂಬಾ ಜನರಿಗೆ ಇಷ್ಟ ಆಗಿದೆ. ಅಂದ್ರೆ ಈ ಎಲ್ಲ ನಾರ್ಮಲ್ಗಳ ಮಧ್ಯೆ ಒಂದು ಅದ್ಭುತ ನಾವು ನೋಡ್ಬೋದು ಅಂತ ಅಂದ್ರೆ it's Nandagokula. ಆ Title ತಕ್ಕಂಗೆ ಆ ಸ್ಟಾರ್ ಕಾಸ್ಟ್, ಆ ಸ್ಟಾರ್ ಕಾಸ್ಟ್ ತಕ್ಕಂಗೆ ಆ ಮನೆ, ಸೆಟ್ಟು, ಆ ವೆದರ್, ಎನ್ವೈರ್ಮೆಂಟ್ ಅಷ್ಟು ಚೆನ್ನಾಗಿದೆ.
Definitely. ಹೌದು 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 ಹೌದು. ಆ್ಯಂಡ್ ಅವ್ರು ಅದರಲ್ಲಿ ಸ್ವಲ್ಪ ತಂದೆ ಬಂದು ತುಂಬ ಸ್ಟ್ರಿಕ್ಟ್ ತಂದೆ. ಸೊ ಈಗಿನ ಕಾಲದಲ್ಲಿ ನೀವು ಆ ಥರ ಎಲ್ಲ ಅಷ್ಟು ನೋಡೋಕೆ ಸಿಗಲ್ಲ. ಸೊ ಅವೆಲ್ಲ ನೋಡಿದಾಗ ಸ್ವಲ್ಪ ನಾವು ನಮ್ಮ ಫ್ಲ್ಯಾಶ್ ಬ್ಯಾಕ್ ಹೋಗ್ತೀವಿ, ನಮ್ಮ ಮನೆಗಳಲ್ಲೂ ಹಿಂಗೆ ಇತ್ತಲ್ವಾ, ನಾವೆಲ್ಲ ಯಾವಾಗ ನಮ್ಮ ಅಪ್ಪ ಅಮ್ಮಂಗೆ ಎದುರು ಮಾತಾಡಿದ್ದೀವಿ, ಅವ್ರೊಂದು ಹೇಳಿದ್ರೆ ಅವರು ಆ ದೊಗ್ಲೆ ಪ್ರೋಮೋಲ್ ಬರುತ್ತೆ ನೋಡಿ, ದೊಗ್ಲೆ ನಮಗೂ ಹಂಗೆ ದೊಗ್ಲೆ ದೊಗ್ಲೆ ಎಲ್ಲ ಹೊಲ್ಸ್ ಹಾಕ್ತಿದ್, ನಮ್ಗೇನು ತುಟುಕ್ ಪಿಟುಕ್ ಮಾತಾಡೋ ಅವಕಾಶನೇ ಇರಲಿಲ್ಲ ಈಗಷ್ಟೇ ಮಕ್ಕಳು.
ಹೌದೌದು ಹೌದು.
ಸೊ ನಾವು ಒಂಚೂರು I think ನಮ್ಮ ಜನ್ರೇಷನ್ ಅವರು, ನಮ್ಮ ಇವರೆಲ್ಲ ಯಾರಿದ್ದಾರೆ, I think ಅವರೆಲ್ಲ thoroughly they will sit back and enjoy. And ಆ ಮಕ್ಕಳಿಗೆ ಮಾತಾಡೋಕ್ಕಾಗಲ್ಲ, ಅದನ್ನು ಅನುಭವಿಸೋಕ್ಕಾಗಲ್ಲ. ಸೊ ನಮ್ಮನ್ನು ನಾವೇ ಆ ಜಾಗದಲ್ಲಿಟ್ಟು we will enjoy that. Especially ಆ ಒಂದು ಅಪ್ಪ ಮಕ್ಕಳದು ಇದೆಯಲ್ಲ, that part is very nice.